Hi everyone, welcome to SeaWorld Sandiego. ಇದಿರೋದು ಅಮೆರಿಕಾದ ಸೌತ್ ಕ್ಯಾಲಿಫೋರ್ನಿಯಾದಲ್ಲಿ. ಈ ಸೀ ವರ್ಲ್ಡಲ್ಲಿ ನಮಗೆ ಸಮುದ್ರದಲ್ಲಿರೋ ಪ್ರಾಣಿಗಳು, ಎಲ್ಲ ಥರದ ಫಿಶ್ಶು, ಡಾಲ್ಫಿನ್, ವೇಲ್, ತಿಮಿಂಗ್ಲಗಳು, ಸೀ ಲಯನ್ಸ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಡಾಲ್ಫಿನ್ ಶೋ ಕೂಡ ನಡೆಯುತ್ತೆ. ಆ ವಿಡಿಯೋನು ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಮುಂದೆ ನೋಡಿ. ಜೊತೆಗೆ ಇಲ್ಲಿ ಅಡ್ವೆಂಚರ್ ರೈಡ್ಸ್ ಕೂಡ ಇರುತ್ತೆ. ದೊಡ್ಡೋರಿಗೆಲ್ಲ ರೋಲರ್ ಕೋಸ್ಟರ್ ರೈಡು, ಸುಮಾರು ರೈಡ್ಸ್ಗಳಿದೆ. ಮತ್ತು ಮಕ್ಳಿಗೂ ಕೂಡ ಇಲ್ಲಿ ರೈಡ್ಸ್ಗಳೆಲ್ಲ ಇದೆ. ಮುಂಚೆನೂ ಒಂದ್ಸಲ ಬಂದಿದ್ವಿ ಇಲ್ಲಿಗೆ. ನಮ್ಮ ಮಕ್ಕಳು ಇಬ್ಬರು ಚಿಕ್ಕವರಿರೋದ್ರಿಂದ ಅವ್ರಿಗೆ ಈ ಫಿಶ್ಶು, ಅಕ್ವೇರಿಯಮ್ಮು, ಡಾಲ್ಫಿನ್ ಶೋ ಮತ್ತು ರೈಡ್ಸ್ಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಲಾಸ್ಟ್ ಟೈಮ್ ಕರ್ಕೊಂಡು ಬಂದಾಗ ತುಂಬ ಎಂಜಾಯ್ ಮಾಡಿದರು, ಅದಕ್ಕೆ ಮತ್ತೆ ಕರ್ಕೊಂಡು ಬಂದಿದ್ದೀವಿ. ಇವಾಗ ನಾವು ಡಾಲ್ಫಿನ್ ಶೋ ನೋಡೋದಕ್ಕೆ ಡಾಲ್ಫಿನ್ ಆ್ಯಂಪಿ ಥಿಯೇಟರ್ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಬಂದರೆ ನೋಡಿ ಈ ಥರ ಸೀಟಿಂಗ್ ಮಾಡಿದ್ದಾರೆ, ಜನರು ಎಲ್ಲ ಕೂತ್ಕೊಂಡು ನೋಡೋದಕ್ಕೆ. ಇಲ್ಲಿ ಸ್ಟೇಜ್ ಮತ್ತು ನೀರು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಡಾಲ್ಫಿನ್ ಪರ್ಫಾರ್ಮ್ ಮಾಡ್ತವೆ. ಈ ಶೋ ದಿನದಲ್ಲಿ ಒಂದು 3-4 ಸಲನೇ ಮಾಡ್ತಾರೆ, ಟೈಮಿಂಗ್ಸ್ ಹಾಕಿರ್ತಾರೆ, ಅದನ್ನು ನೋಡ್ಕೊಂಡು ನಾವು ಬಂದು ಈ ಡಾಲ್ಫಿನ್ ಶೋನ ನೋಡ್ಬೋದು. ಡಾಲ್ಫಿನ್ ಶೋ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಅಲ್ಲಿ ನೋಡಿ ಇನ್ಸ್ಟ್ರಕ್ಟರು ಫಸ್ಟು ತಿನ್ನೋಕೆ ಕೊಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮೀನುಗಳನ್ನ ಡಾಲ್ಫಿನ್ಗೆ ತಿನ್ನೋಕೆ ಕೊಟ್ಬಿಟ್ಟು ಆಮೇಲೆ ಇನ್ಸ್ಟ್ರಕ್ಟ್ ಮಾಡ್ತಿದ್ರು ಏನು ಮಾಡಬೇಕು ಹೋಗಿ ಅಂತ. ಡಾಲ್ಫಿನ್ಗಳು ಬಂದು ಕ್ಯೂಟಾಗಿ ಪರ್ಫಾರ್ಮ್ ಮಾಡಿಬಿಟ್ಟು ಮತ್ತೆ ವಾಪಸ್ ಅವ್ರ ಹತ್ರನೇ ಹೋಗ್ತಿದ್ವು. ನೋಡಿ ಇಲ್ಲಿ ಹಾಯ್ ಹೇಳಕ್ಕೆ ಹೇಳಿದ್ದಾರೆ, ಬಂದು ಈ ಡಾಲ್ಫಿನ್ ಎಲ್ಲರಿಗೂ ಹಾಯ್ ಹೇಳ್ತಾ ಇದೆ ಎಷ್ಟು ಕ್ಯೂಟಾಗಿ, ಮತ್ತೆ ವಾಪಸ್ ಆ ಇನ್ಸ್ಟ್ರಕ್ಟರ್ ಹತ್ರನೇ ಹೋಗ್ತಾ ಇದೆ. ಇನ್ನೊಂದೇನೆಂದರೆ ಈ ಶೋ ನಡೆಸ್ತಿದ್ದವ್ರು ಎಲ್ಲರೂ ಹುಡುಗಿಯರೇ ಇದ್ದರು. ಅಲ್ಲೊಂದು ಡಾಲ್ಫಿನ್ ನೋಡಿ ಬಾಲದಲ್ಲಿ ನೀರು ಹರ್ಚ್ಕೊಂಡು ಬರ್ತಾ ಇದೆ. ಫ್ರಂಟ್ ಒಂದು 4-5 ರೋ ಸೋಕ್ ಝೋನ್ ಅಂತ ಬೋರ್ಡೆ ಹಾಕಿದ್ರು. ಅಲ್ಲಿ ಕೂತ್ಕೊಂಡ್ರೆ ಈ ಥರ ನೀರು ಹಚ್ಚಿದಾಗ ತೇವಾಗ್ತೀವಿ ಅಂತ. ಇಷ್ಟ ಇರೋರು ಒದ್ದೆ ಆದರೂ ಪರವಾಗಿಲ್ಲ ಅನ್ನೋರು ಕೂತ್ಕೊಂಡು ನೋಡ್ಬೋದು, ಬೇಡ ಅನ್ನೋರು ಬೇಕಾದರೆ ಮೇಲೆ ಕೂತ್ಕೊಂಡು ನೋಡ್ಬೋದಿತ್ತು. ನೆಕ್ಸ್ಟ್ ಇವಾಗ ಇಲ್ಲಿ ಜಂಪ್ ಮಾಡ್ತಿರೋದು ವೇಲ್, ಇದು ತಿಮಿಂಗ್ಲ. ಈ ಡಾಲ್ಫಿನ್ ಶೋ ಅಲ್ಲಿ 2 ತಿಮಿಂಗ್ಲಗಳು ಕೂಡ ಪರ್ಫಾರ್ಮ್ ಮಾಡಿದ್ವು. ಡಾಲ್ಫಿನ್ ಶೋದು ಕ್ಲೈಮ್ಯಾಕ್ಸ್ ಇದು ನೋಡಿ. ಈ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಎಲ್ಲ ಡಾಲ್ಫಿನ್ಗಳು ಕೊನೆಯಲ್ಲಿ ಒಟ್ಟಿಗೆನೆ ಪರ್ಫಾರ್ಮ್ ಮಾಡ್ತವೆ. ಇದು ಈ ಶೋದ ಹೈಲೈಟ್ ಅಂತಲೇ ಹೇಳ್ಬೋದು. ಇದನ್ನ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು, ಎಲ್ಲ ಡಾಲ್ಫಿನ್ಗಳನ್ನೂ ಒಟ್ಟಿಗೆನೆ ನೋಡೋದಕ್ಕೆ. ಇಲ್ಲಿ ನೋಡಿ ಎಲ್ಲ ಡಾಲ್ಫಿನ್ಗಳು ಬಂದು ಬಾಲದಲ್ಲಿ ನೀರು ಹರ್ಚ್ತಾ ಇದೆ. ಈ ಟೈಮಲ್ಲಂತೂ ಮುಂದೆ ಕೂತ್ರಂತೂ ಫುಲ್ ತೇವಾಗೋಗ್ಬಿಡ್ತೀವಿ. ಇವಾಗ ಎಲ್ಲ ಡಾಲ್ಫಿನ್ಗೂ ಬಾಯ್ ಹೇಳೋಕ್ಕೆ ಹೇಳಿದ್ದಾರೆ. ಇವಾಗ ನೋಡಿ ಎಲ್ಲ ಡಾಲ್ಫಿನ್ಗಳು ಎಷ್ಟು ಕ್ಯೂಟಾಗಿ ಬಾಯ್ ಹೇಳ್ತಾ ಇದ್ದಾವೆ. ಮತ್ತು ವಾಪಸ್ ಇನ್ಸ್ಟ್ರಕ್ಟರ್ಸ್ ಹತ್ರನೇ ಹೋಗ್ತಾ ಇದ್ದಾವೆ. ಅಲ್ಲಿ ಅವರು ಮತ್ತೆ ಮೀನುಗಳನ್ನ ತಿನ್ನೋಕ್ಕೆ ಕೊಟ್ಬಿಟ್ಟು ಲಾಸ್ಟಲ್ಲಿ ಎಲ್ಲ ಡಾಲ್ಫಿನ್ಗೂ ಒಂದ್ಸಲ ಜಂಪ್ ಮಾಡೋಕ್ಕೆ ಹೇಳಿ ಈ ಶೋನ ಎಂಡ್ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಒಂದು 15 ನಿಮಿಷನೇ ನಡೀತು ಈ ಶೋ.
ಶೋ ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ರೈಡ್ಸ್ಗಳ ಹತ್ರ ಬಂದ್ವಿ. ಇಲ್ಲಿ ಟೆಂಟಕಲ್ ಟ್ವಿಲ್ ಅಂತ ರೈಡ್ ಇದೆ. ನನ್ನ ಮಗಳಿಗೆ ಮೊದಲೇ ಸ್ವಿಂಗ್ ಅಂದರೆ ತುಂಬಾ ಇಷ್ಟ. ಇದನ್ನು ನೋಡಿಬಿಟ್ಟು ನಾನು ಇದು ರೈಡ್ ಮಾಡ್ತೀನಿ, ಸ್ವಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. 48 ಇಂಚ್ಗಿಂತ ಜಾಸ್ತಿ ಹೈಟ್ ಇರೋರು ಒಬ್ಬರೇ ಕುತ್ಕೊಂಡು ಇದನ್ನು ರೈಡ್ ಮಾಡ್ಬೋದು. ಬಟ್ ಅದಕ್ಕಿಂತ ಕಡಿಮೆ ಇರೋ ಮಕ್ಕಳು ಒಬ್ಬರು ಪೇರೆಂಟ್ ಜೊತೆ ಕುತ್ಕೊಂಡು ರೈಡ್ ಮಾಡ್ಬೋದಿತ್ತು. ಟ್ವಿನ್ ಸೀಟ್ಗಳಿದ್ವು. ಅವಳು ಇವಾಗ ಅವ್ರ ಅಪ್ಪನ ಜೊತೆ ಮಾಡೋಕ್ಕೆ ಹೋಗ್ತಾ ಇದ್ದಾಳೆ. ತುಂಬಾ ಎಂಜಾಯ್ ಮಾಡಿದ್ಲು ಈ ರೈಡ್ನಂತವಳು. ನೆಕ್ಸ್ಟ್ ಇವಾಗ ಇಲ್ಲಿ ಸಿ ಡ್ರ್ಯಾಗನ್ ಡ್ರಾಪ್ ಅಂತ ಒಂದು ರೈಡ್ ಇತ್ತು, ಅಲ್ಲಿಗೆ ಬಂದ್ವಿ. ಈ ರೈಡ್ಗೆ ನನ್ನ ಮಗನೂ ಹೋಗ್ತಾ ಇದ್ದಾನೆ. ಅವನಿಗೆ 1.5 ವರ್ಷ. ಇದು ತುಂಬ ಏನು ಹೈಟ್ ಹೋಗಲ್ಲ ಮತ್ತು ಜಾಸ್ತಿನೂ ಸ್ಪೀಡು ಇಲ್ಲ, ಹಾಗಾಗಿ ಅವನು ಮಾಡಲಿ ಅಂತ ಕೂರಿಸಿದ್ವಿ. ಅವನು ಕೂಡ ಈ ರೈಡ್ನ ಎಂಜಾಯ್ ಮಾಡ್ದ. ನೆಕ್ಸ್ಟ್ ಇದು ಜರ್ನಿ ಟು ಅಟ್ಲಾಂಟಿಸ್ ಅಂತ ಒಂದು ವಾಟರ್ ರೈಡ್ ಇತ್ತು. ನನ್ನ ಮಗಳು ಇದನ್ನು ಮಾಡೋಕ್ಕಾಗಲಿಲ್ಲ, ಅವಳು ಇನ್ನೂ ಚಿಕ್ಕವಳು, ಹೈಟ್ ಸಾಕಾಗಲ್ಲ ಅಂತ ಅವಳನ್ನ ಅಲೋ ಮಾಡಲಿಲ್ಲ. ಬಟ್ ನಾನು ಮಾಡಿದೆ, ಇದು ಚೆನ್ನಾಗಿತ್ತು. ಆದರೆ ಹಿಂದೆ ನೋಡಿ ರೋಲರ್ ಕೋಸ್ಟರ್ ರೈಡ್ದು ಟ್ರ್ಯಾಕ್ ಕಾಣಿಸ್ತಾ ಇದೆ. ತುಂಬ ದೊಡ್ಡ ದೊಡ್ಡ ರೋಲರ್ ಕೋಸ್ಟರ್ ರೈಡ್ಸ್ಗಳಿತ್ತು, ಒಂದು 3-4 ಥರ ಇತ್ತು. ನಾನು ಇದನ್ನು ಮಾಡಿದೆ, ಇದು ಚಿಕ್ಕದಿತ್ತು, 1 ಮಿನಿಟ್ ಅಷ್ಟೇನೆ. ದೊಡ್ಡ ರೋಲರ್ ಕೋಸ್ಟರಲ್ಲಿ ತುಂಬಾ ಮೇಲೆ ಹೋಗ್ತಾರೆ ಮತ್ತು ಅಲ್ಲಿಂದ ಡ್ರಾಪ್ ಮಾಡೋದು, ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಫಾರ್ವರ್ಡು ರಿವರ್ಸು ಅದೆಲ್ಲ ಮಾಡ್ತಾಯಿದ್ರು. ಅದನ್ನು ನೋಡೋಕ್ಕೇ ಭಯ ಆಗ್ತಿತ್ತು, ಹಾಗಾಗಿ ಅದಕ್ಕೆ ನಾವು ಹೋಗಲಿಲ್ಲ. ಸಮ್ಮರಲ್ಲಿ ನೈಟ್ 10 ಗಂಟೆವರೆಗೂ ಓಪನ್ ಇರುತ್ತೆ ಈ sea world. Weekends Friday, Saturday, Sunday 10 ಗಂಟೆಗೆ ಫೈರ್ ವರ್ಕ್ಸ್ ಮಾಡಿ ಈ ಸೀ ವರ್ಲ್ಡ್ನ ಕ್ಲೋಸ್ ಮಾಡ್ತಾರೆ. Thank you so much ಈ ವಿಡಿಯೋನ ನೋಡಿದ್ದಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಟ್ರಾವೆಲ್ ವ್ಲಾಗ್ಸ್ ಮತ್ತು ರೆಸಿಪಿ ವೀಡಿಯೋಸ್ನ ಶೇರ್ ಮಾಡ್ತಿರ್ತೀನಿ. ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you.